ಕಲಾಪಗಳು ಅಂದಾಗ ನಿಯಮಾವಳಿಗಳ ಪ್ರಕಾರವೇ ನಡೀಬೇಕು ಅಂತ ಸ್ಪೀಕರ್ ಯು ಟಿ ಖಾದರ್ ಹೇಳಿದ್ದಾರೆ. ವಾಲ್ಮೀಕಿ ಹಗರಣ ಪ್ರಕರಣ ತನಿಖಾ ಹಂತದಲ್ಲಿದೆ, ಆದರೂ ನಾನು ಅದಕ್ಕೆ ಅವಕಾಶವನ್ನ ಮಾಡಿಕೊಟ್ಟೆ. ಕಲಾಪ ಅಂದಾಗ ಅವುಗಳೆಲ್ಲವೂ ಕೂಡ ನಿಯಮಾವಳಿಗಳ ಪ್ರಕಾರವೇ ನಡೀಬೇಕು ಅಂತ ಮಂಗಳೂರಿನಲ್ಲಿ ಯು ಟಿ ಖಾದರ್ ಹೇಳಿದ್ದಾರೆ. ಮಂಗಳೂರಿನಲ್ಲಿ ವಿಧಾನಸಭಾಧ್ಯಕ್ಷ ಯು ಟಿ ಖಾದರ್ ಸುದ್ದಿಗೋಷ್ಠಿಯನ್ನು ಕರೆದಿದ್ರು. ಅಧಿವೇಶನದಲ್ಲಿ ಚರ್ಚೆಗೆ ಅವಕಾಶ ಕೊಡಲಿಲ್ಲ ಅನ್ನೋ ಬಗ್ಗೆ ಕೂಡ ಈ ಸುದ್ದಿಗೋಷ್ಠಿಯಲ್ಲಿ ಚರ್ಚೆಯಾಗತ್ತೆ. ಆದರೆ ವಿಧಾನಸಭಾ ಕಲಾಪಗಳ ನಿಯಮಾವಳಿ ಅಂತ ಏನಿರುತ್ತೆ ಅದರ ಪ್ರಕಾರವೇ ಎಲ್ಲವೂ ಕೂಡ ನಡೀಬೇಕಾಗತ್ತೆ ಅನ್ನೋದು ಸ್ಪೀಕರ್ ಯು ಟಿ ಖಾದರ್ ಅವರ ಮಾತು. ವಾಲ್ಮೀಕಿ ಹಗರಣ ಸಂಬಂಧ ತನಿಖಾ ಹಂತದಲ್ಲಿದ್ದರೂ ಕೂಡ ಚರ್ಚೆಗೆ ಅವಕಾಶ ಮಾಡಿಕೊಟ್ಟಿದ್ದೇವೆ. ನಾಲ್ಕು ದಿವಸ ಅದನ್ನೇ ಚರ್ಚೆ ಮಾಡಿದ್ದಾರೆ. ಕಡೆಯ ಒಂದು ದಿನ ಅವಕಾಶ ಕೊಡಬಾರ್ದು, ಕೊಡಬೇಕು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆಯಾಗೋಯಿತು. ಹಾಗಾಗಿ ನಾನು ಅದರ ವಿಚಾರದಲ್ಲಿ ರೂಲಿಂಗ್ ಕೊಟ್ಟೆ. ಸದ್ಯ ಕಾನೂನಡಿ ತನಿಖೆ ಕೂಡ ಆಗ್ತಾ ಇದೆ. ಹೀಗಿರುವಾಗ ವಿಧಾನಸಭೆ ನಿಯಮಾವಳಿಗೆ ಕೆಟ್ಟ ಸಂಪ್ರದಾಯ ಪ್ರಾರಂಭ ಮಾಡೋದಕ್ಕೆ ಸಾಧ್ಯ ಇಲ್ಲ. ಈಗ ಒಪ್ಪಿಗೆ ಕೊಟ್ಟರೆ ಅದು ಭವಿಷ್ಯದಲ್ಲಿ ಸಮಸ್ಯೆ ಆಗಬಹುದು. ಹೀಗಾಗಿ ನಾನು ಆ ವಿಷಯದಲ್ಲಿ ಚರ್ಚೆಗೆ ಅವಕಾಶವನ್ನು ಕೊಡಲಿಲ್ಲ ಅಂತ ಹೇಳಿದ್ದಾರೆ.
ನಮಗೆ ಎನ್ ಎಚ್ ಎಯಿಂದ ಹೈಯೆಸ್ಟ್ ಪ್ರಾಬ್ಲಮ್ ಮೂಡುಬಿದಿರೆ ರಸ್ತೆ ಅಲ್ಲಿ ಅಲ್ಲಿ ಎತ್ತಿಕಲ್ಲ ಇವತ್ತು ಡ್ಯಾಮೇಜ್ ಆಗಿದೆ, ಅದು ಪಕ್ಕದ ಅದನ್ನೇನು ಮಾಡಲಿಕ್ಕೆ ಆಗೋದಿಲ್ಲ. ಅದೊಂದೇ ಅದಕ್ಕೆ ಡೆವಲಪ್ಮೆಂಟ್ ಕೆಲಸ ಮಾಡುವಾಗ ಅಲ್ಲಿ ಅಲ್ಲಿ ಇವತ್ತು ಹೊಂಡ ಬಿದ್ದು ಅದನ್ನು ರೆಕ್ಟಿಫೈ ಮಾಡುವ ಪರಿಸ್ಥಿತಿ ಇಲ್ಲ. ನೀವು ಮಂಗಳೂರು ನಿಮ್ಮ ನಂತರ ಈಗ ಮೊನ್ನೆ ಮಾತಾಡಿದ ನಂತರ ದೇವ್ ರೆಕ್ಟಿಫೈಡ್. ಈಗ ತಲಪಾಡಿ ರೋಡ್ ಸ್ವಲ್ಪ ರೆಕ್ಟಿಫೈ ಮಾಡ್ತಾ ಇದ್ದಾರೆ. ಬಂಟ್ವಾಳ ರೋಡ್ನಲ್ಲಿ ನೀರು ನಿಂತು ವೆರಿ ಡೇಂಜರಸ್. ಪ್ರತಿ ಸಲ ಕೂಡ ಅಲ್ಲಿ ದೊಡ್ಡ ಹೊಂಡ ಇದೆ ಅಡಿಯಲ್ಲಿ. ಸಣ್ಣ ಸಣ್ಣ ಕಾರುಗಳು ಮಾರುತಿ ಏಯ್ಟ್ ಹಂಡ್ರೆಡ್ ಎಲ್ಲ ಅಲ್ಲಿ ಸ್ಟಕ್ ಆಗೋದು ಮಾತ್ರ ಅಲ್ಲ, ಇಡೀ ಕಾರು ಯೂಸ್ ಡ್ಯಾಮೇಜ್ ಆಗುವಂಥ ಪರಿಸ್ಥಿತಿ ಆಗಿದೆ. ಇದೆಲ್ಲ ಕೂಡ ಈ ಸೋಷಲ್ ಪ್ರಾಬ್ಲಮ್, ಬುದ್ಧಿವಂತರಿಂದ ಆಗುವಂಥ ಸಮಸ್ಯೆ ಆಗಿದೆ. ರಸ್ತೆಗಳು ಮಡಿಕೇರಿ, ಹಾಸನ ಮತ್ತು ನಮ್ಮ ಚಿಕ್ಕಮಗಳೂರು, ಕೊಡಗು ನಾಲ್ಕು ಜಿಲ್ಲೆ ವ್ಯಾಪ್ತಿಗಿದೆ. ಪರಸ್ಪರ ಒಂದು ಕೋಆರ್ಡಿನೇಷನ್ ಇರಬೇಕು ನಾಲ್ಕು ಜಿಲ್ಲೆ ಮಟ್ಟದಲ್ಲಿ ಕೂಡ. ಯಾವುದೇ ಒಂದು ರಸ್ತೆ ಕ್ಲೋಸ್ ಆಗೋದಾದರೆ ಈ ಮೂರು ಜಿಲ್ಲೆಯವರು ಕೂಡ ಮಾಹಿತಿ ಬರಬೇಕು. ಮಂಗಳೂರಿಂದ ಬಂದಾಗೋದಾದರೆ ಈ ಮೂರವ್ರಿಗೆ ಮಾಹಿತಿ ಬೇಕು, ಅಲ್ಲಿಂದ ಬಂದಾಗ ನಮ್ಮವರು ಕೂಡ ಮಾಹಿತಿ. ಒಂದು ಎರಡನೇದು, ಮಳೆಗಾಲದಲ್ಲಿ ಸ್ವಲ್ಪ ಸ್ವಲ್ಪ ಜರಿತದೆ ಅಂತ ಹೇಳಿದ್ದೆ ನಾನು, ಅದು ಸ್ವಾಭಾವಿಕ. ಆ ಗುಡ್ಡಗಾಡು ಮತ್ತು ಇದೆಲ್ಲ ಆ ಸ್ವಲ್ಪ ಜರಿದ ತಕ್ಷಣ ಇಡೀ ರಸ್ತೆಯನ್ನು ಬಂದ್ ಮಾಡೋದಲ್ಲ. ನಾವು ನಮ್ಮ ನಾನು ಹೇಳಿದೆ, ನಮ್ಮ ಸೈನಿಕರಿಗೆ ನಾವು ಟ್ರೈನ್ ಮಾಡ್ತೇವೆ, ಯಾಕೆ ಯುದ್ಧ ಆಗುವ ಫೈಟ್ ಮಾಡಬೇಕಂತೇಳಿ. ಇವರು ಕೂಡ ಹೇಗೆ ಟ್ರೈನ್ಡ್, ಈ ಕೆಲಸ ಆಗುವಂಥ ಕೆಲಸ ಮಾಡಬೇಕು. ಇದು ಯುದ್ಧ ಬರುವಾಗ ಮ ಬಾಗಿಲಾಗಿ ಮನೇಲಿ ಕೂತ್ಕೊಂಡ್ರೆ ಹೇಗೆ ಆಗ್ಬೋದು? ಇವತ್ತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, In digital number ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.